Hello, hi everyone, welcome back to my channel. So already ಗೊತ್ತಾಗ್ತಾ ಇದೆ ನಿಮಗೆ ನಾನು ಎಲ್ಲಿದ್ದೀನಿ ಅಂತ. ಸೊ ಚಿಕ್ಕದೇವಮ್ಮನ ಬೆಟ್ಟದಲ್ಲಿ ಇದ್ದೀನಿ ನಾನು, H D Kote. So every time every year Gauri ಹಬ್ಬ, ಗಣೇಶ ಹಬ್ಬ ಆದಂತಹ ನೆಕ್ಸ್ಟ್ ವೀಕಲ್ಲಿ ಬರುವಂತಹ ಸಂಡೇಲಿ ನಾವು ಹೋಗ್ತಾ ಇದ್ವಿ temple ಗೆ. ಬಟ್ ಅನ್ಫಾರ್ಚುನೇಟ್ಲಿ ಈ ವರ್ಷ ಎರಡನೇ ಭಾನುವಾರ ಹೋಗ್ತಾ ಇದ್ದೀವಿ, ಹೋಗಿದ್ದೀವಿ. ಸೊ ಇವತ್ತು ಹುಣ್ಣಿಮೆ ಇತ್ತು ಆ್ಯಂಡ್ ಚಂದ್ರಗ್ರಹಣವೂ ಇತ್ತು. ಸೊ ಸ್ವಲ್ಪ ರಶ್ಶು ಕಮ್ಮಿ ಇತ್ತು ಅಂತಲೇ ಹೇಳ್ಬೋದು. ಈ ಚಂದ್ರಗ್ರಹಣ ಇದ್ದಿದ್ದ ಕಾರಣದಿಂದನೇ ಅನಿಸುತ್ತೆ ಆಲ್ಮೋಸ್ಟು ಜಾಸ್ತಿ ಜನ ಏನು ಬಂದಿರಲಿಲ್ಲ. ಸೊ ಬಂದ ತಕ್ಷಣ ಇಲ್ಲಿ ಈಚೆನೇ ಕಾಯಿ ಹೊಡೆಸ್ಕೊಂಡ್ವಿ ಆ್ಯಂಡ್ ಅವರೇ ತೀರ್ಥನೂ ಕೊಡ್ತಾರೆ. ಸೊ ಇವತ್ತು ಸ್ವಲ್ಪ harake ಇತ್ತು, ಏನೋ ಅವ್ರ ಅಮ್ಮ harake ಮಾಡ್ಕೊಂಡಿದ್ರು. ಸೊ ನಾನು ಅಮ್ಮನ ಮನೆ ಕಡೆಯಿಂದ ಬಂದಿರೋದು, ಎವ್ರಿ ಟೈಮ್ ಅವರೇ ಬರ್ತಾಯಿದ್ದಿದ್ದು ವರ್ಷ ವರ್ಷವೂ ಕೂಡ. ಸೊ ಅಮ್ಮ ಏನಪ್ಪ harake ಅಂತ ಹೇಳಿದ್ರೆ, ಪಂಚಾಮೃತ ಮಾಡಿ ಪೂಜೆ ಮಾಡಿಸಿ ಜನಗಳಿಗೆ ಪ್ರಸಾದ ಕೊಡ್ತೀನಿ ಅಂತ ಹೇಳಿ ಹರಸ್ಕೊಂಡಿದ್ರು ಇಲ್ಲಿ. ಸೊ ಅದಕ್ಕೋಸ್ಕರನೇ ಪಂಚಾಮೃತನ ರೆಡಿ ಮಾಡ್ತಾಯಿದ್ದೀನಿ ನಾನು. ಸೊ ಈ ಹರಕೆನ ನನಗೋಸ್ಕರನೇ ಹಾಕ್ಕೊಂಡಿದ್ದಂತೆ. ನನಗೆ ಇದು ಲಾಸ್ಟ್ ತನಕ ಗೊತ್ತಾಗಿಲ್ಲ, ಏನೋ ನಮ್ಮಮ್ಮ ಪ್ರಸಾದ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡ್ತಾ ಇರ್ಬೋದು ಪಂಚಾಮೃತನ ಅಂದ್ಕೊಂಡೆ. ಬಟ್ ಪೂಜೆ ಎಲ್ಲ ಮುಗಿಸಿ ಲಾಸ್ಟಲ್ಲಿ ಪ್ರಸಾದನೂ ಆಲ್ಮೋಸ್ಟ್ ಕೊಟ್ಟು ಮುಗ್ದಿತ್ತು. ಆ ಟೈಮಲ್ಲಿ ನನಗೆ ಗೊತ್ತಾಯಿತು, ಇದು ನನಗೋಸ್ಕರ ಹಾಕೊಂಡಿದ್ದಂತಹ ಹರಕೆಯ ಪ್ರಸಾದ ನಾನೇ ಮಾಡ್ತಾಯಿದ್ದೀನಿ ಅಂತ. ಹುಷಾರಿರಲಿಲ್ಲ, ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೇಳ್ತೀನಿ ಅಂತ ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೆ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಅದೇನೆ, ಏನು ಹುಷಾರಿರಲಿಲ್ಲ ಅಂದ್ರೆ ನಾನು ತಿಳಿಸ್ಕೊಡ್ತೀನಿ. ಸೊ ನಾನು ಹೋಗೋದ್ರ ಹೋಗೋದಕ್ಕೇ ಬೇಡ ಅಂತ ಅಂದ್ಕೊಂಡಿದ್ದೆ, ಹೋಗೋದೇ ಬೇಡ ಅಂತ ಅಷ್ಟು ಅನ್ಕಂಫರ್ಟಬಲ್ ಇದ್ದೆ. ಬಟ್ ದೇವಸ್ಥಾನಕ್ಕಲ್ವಾ ಆ ರೀತಿ ಎಲ್ಲ ಹೇಳೋದು ಬೇಡ ಅಂತ ಹೇಳಿ ಬಂದೆ. ಸೊ ಕಷ್ಟ ಏನು ಅನ್ನಿಸ್ಲಿಲ್ಲ, ಹೋಗಿ ಎಲ್ಲ ಒಳ್ಳೆಯದಾಗೆ ಆಯಿತು, ಮುಗಿಸ್ಕೊಂಡು ಬಂದ್ವಿ. ಸೊ ಮನೆಯಿಂದನೇ ಎಲ್ಲನೂ ತೊಗೊಂಡೋಗಿದ್ವಿ, ಅಲ್ಲೇನೋ ಐಟಮ್ಸ್ ಸಿಗೋದಿಲ್ಲ ಜಾಸ್ತಿ. ಸೊ ಬಾಳೆಹಣ್ಣು, ಕಡಲೆಪುರಿ, ಸಕ್ಕರೆ, ಜೇನುತುಪ್ಪ ಎಲ್ಲನೂ ಕೂಡ ತೊಗೊಂಡು ಬಂದಿದ್ವಿ. ಕಾಯಿ ಮಾತ್ರ ಇಲ್ಲೇ ಬಂದು ತುರಿದ್ಕೊಂಡ್ವಿ, ಅಮ್ಮನೇ ತುರ್ಕೊಂಡು ಬಂತು. ಸೊ ಎಲ್ಲ ಪ್ರಸಾದ ಎಲ್ಲ ಕೊಟ್ಟು ದೇವ್ರನ್ನೆಲ್ಲ ನೋಡಿಕೊಂಡು ನಮ್ಮಮ್ಮ ಸ್ವಲ್ಪ ವರ ಕೇಳಬೇಕಿತ್ತಂತೆ ದೇವ್ರ ಹತ್ರ, ಅದನ್ನು ಕೇಳ್ತು. ದೇವರು ಅಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ, ನಿಮಗೆ ಗೊತ್ತು. ಸೊ ಇವಾಗ ವಾಪಸ್ಸು ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳಿಬ್ರು ಕೂಡ ಆ ಕಡೆ ಈ ಕಡೆ ಕೂತಿರೋರಿಗೆ ಕಾಸು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಸೊ ಜಾಸ್ತಿ ಕ್ಲಿಪ್ಪಿಂಗ್ಸು ನಾನು ತಗೊಳ್ಳಿಲ್ಲ ಇಲ್ಲಿ temple ದು, ನನಗೆ ವ್ಲಾಗ್ ಮಾಡುವಂತಹ ಐಡಿಯಾ ಇರಲಿಲ್ಲ, ಆದ್ದರಿಂದ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ಇರೋವಂಥ ಕ್ಲಿಪ್ಪಿಂಗ್ಸಲ್ಲೇ ತುಂಬ ಅಂದರೆ ತುಂಬ ಚಿಕ್ಕ ವ್ಲಾಗ್ ಮಾಡಿದ್ದೀನಿ, ಜಸ್ಟ್ ತ್ರೀ ಮಿನಿಟ್ಸ್ ಇದೆ. ಸೊ ಯಾರೂ ಬೈಕೋಬೇಡಿ, ಇದನ್ನು ಒಂದು ವ್ಲಾಗ್ ಮಾಡಿದ್ದಾಳೆ ಕಂಟೆಂಟ್ ಇಲ್ಲದೆ ಅಂತ. ಬಟ್ ಆ ರೀತಿ ಏನಿಲ್ಲ, ವಿಡಿಯೋಸ್ ಹೇಗೋ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಒಂದು ವ್ಲಾಗ್ ಮಾಡಿ ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ ಅಷ್ಟೇ. ಅದರ್ವೈಸ್ ಕಂಟೆಂಟ್ ಇಲ್ಲದೆ ಏನು ಮಾಡಿಲ್ಲ. ಸಿಕ್ಕಾಪಟ್ಟೆ ಕಂಟೆಂಟ್ ಇದೆ, ಇನ್ನು ಮುಂದೆ ಬರ್ತಾ ಇರುತ್ತೆ, ನಿಮಗೆ ನೋಡೋದಕ್ಕಾಗಲ್ಲ ಅಷ್ಟು ಬರ್ತಾ ಇರುತ್ತೆ. ಸೊ ಈ ಪುಟಾಣಿ ಚಿಕ್ಕ ಮಿನಿ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಬೆಟ್ಟಕ್ಕೆ ಹೋಗಿದ್ದು, ಆ ಬೆಟ್ಟದ ತಾಯಿ ನಿಮಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಈ ವ್ಲಾಗ್ನ ಮುಗಿಸ್ತೀನಿ. ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮರಿಬೇಡಿ.